ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು Mahindra Bolero city maxi truck, city pickup ಇದು?
ಮ್ಯಾಕ್ಸಿ ಟ್ರಕ್ ಅದು.
ಮ್ಯಾಕ್ಸಿ ಟ್ರಕ್.
ಹೌದು.
ಇದೆಷ್ಟು ಸರ್ ಮಾಡಲ್ ಇದು?
ಹದಿಮೂರು ಎಂಟು ಹದಿನಾಲ್ಕು D I engine, single owner.
D engine ಬರ್ತದೆ ಇದು?
ಹಾಂ, ಡಿ I engine, single owner.
ಹದಿಮೂರು ಹದಿಮೂರು ಹದಿನಾಲ್ಕು, Single owner ಆಯ್ತಾ?
ಹಾಂ, ಸಿಂಗಲ್ ಓನರ್.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಫ್ರೆಶ್ ಮಾಡಿಕೊಡೋದು.
ಫ್ರೆಶ್ ಆಗಿ ಮಾಡ್ಕೊಡ್ತೀರಾ?
ಹ್ಞೂ.
ಈ ವೆಹಿಕಲ್ ಮೇಲೆ ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ, ಲೋನ್ ಇಲ್ಲ.
ಇದೇ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಎಂಬತ್ಮೂರು ಸಾವಿರನ ಆಗಿದೆ.
ಎಂಬತ್ಮೂರು ಸಾವಿರ ಹೊಡಿದ್ಯಾ?
ಹಾಂ.
ಇದ್ರದ್ದು ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಗಾಡಿ ಚೆನ್ನಾಗಿದೆ ಅದು.
ಇದು ಫೀಚರ್ಸ್ ಏನು ಮಾಡಿಸಿದ್ರೆ ಎಕ್ಸ್ಟ್ರಾ?
ಎಕ್ಸ್ಟ್ರಾ ಅದು ಅದು ಲೈಟಿಂಗ್ ಎಲ್ಲ ಮಾಡ್ಸಿದ್ದೀನಿ.
ಹಾ.
ಅದು ನಿಮ್ಮ ಚಾ ನಿಮಗೆ ಅಪ್ಲೋಡ್ ಮಾಡಿ ನೋಡಿ, ನಿಮ್ಗೆ ಲೈಟಿಂಗ್ ಎಲ್ಲ ಮಾಡ್ಸಿದ್ದೀನಿ. ಸಿಸ್ಟಮ್, ಹಾಂ, ಸಿಸ್ಟಮ್ ಇದೆ, ಸಿಸ್ಟಮ್ ಹಾಕ್ಕೊಡ್ಬೇಕು, ಹೌದು.
ಲೈಟಿಂಗ್ಸ್ ಹಾಕ್ಸಿದ್ರು. ಸಿಸ್ಟಮ್ ಇದೆಯಾ? ಹಾ
ಅದು ಐದನೇ ಗೇರಲ್ಲಿ ಸೌಂಡ್ ಬರ್ತಾ ಇತ್ತು, ನಾನು ಗ್ಯಾರೇಜಲ್ಲೇ ರೆಡಿ ಮಾಡಿಕೊಡ್ತೀನಿ ಅದು.
ಹಾ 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 ರೆಡಿ ಮಾಡ್ಕೊಡ್ತೀರಾ?
ಇವತ್ತು ರೆಡಿ ಮಾಡ್ಬಿಡ್ತೀನಿ ಅದು. ಇವತ್ತು ರೆಡಿ ಮಾಡ್ತೀನಿ.
ಮಾಡ್ತಾ ಇದ್ದೀರಾ?
ಅವ್ರ ಶೋರೂಮಲ್ಲಿ ಹೋಗಿ ತೋರಿಸ್ಕೊಂಬರ್ಲಿ.
ಹಾ ಹಾ ಹಾ
ಅದು ಜಸ್ಟ್ ಒಂದು ಬೇರಿಂಗಿಂದು ಹಲ್ಲು ಹೋಗಿತ್ತು, ಅದು ಹಾಕ್ಸ್ತಾ ಇದ್ದೀನಿ.
ಹೌದಾ?
ಹ್ಞೂ.
ಎಲ್ಲ ರೆಡಿ ಮಾಡಿ ಏನು ಪ್ರಾಬ್ಲಮ್ ಇಲ್ಲ, ಆ ರೀತಿ ಮಾಡ್ಕೊಡ್ತೀರಾ ಗಾಡಿ?
ಸರ್, ಪ್ರಾಬ್ಲಮ್ ಇಲ್ಲ, ಅದು ಡಿ I engine ತುಂಬಾ ಚೆನ್ನಾಗಿದೆ ಗಾಡಿ.
ಹಾ.
ನಾಲ್ಕು original tyre, maybe ninety percent eighty percent ಇದಾವೆ.
ಹಾ. ಹಾ ಹಾ
ಗಾಡಿ ಮಾತ್ರ ಅದು ತುಂಬಾ ಚೆನ್ನಾಗಿದೆ ಅದು.
ಇದು ಮ್ಯಾಕ್ಸಿ ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಅದು ಹದಿನಾಲ್ಕು ಅಬವ್ ಬರ್ಬೋದು, ಹದಿನಾಲ್ಕುವರೆಗೆ.
ಹದಿನಾಲ್ಕು ಹದಿನಾಲ್ಕು ಯಾವಾಗ ಬರ್ತದಾ?
ಹ್ಮ್ ಹ್ಮ್.
ಇದು ಗಾಡಿ ಲೊಕೇಶನ್ ಬರ್ತದೆ ಇದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ತಾನೇ ಇದು?
ಹಾ, ಲೋಕಲ್.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಈಗ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ನಾನು ಹೇಳ್ತೀನಿ, ನಾನು ನಾಲ್ಕು ಮೂವತ್ತೈದು ಹೇಳ್ತೀನಿ.
ಹಾ.
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಅಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಈಗ ನಾಲ್ಕು ಮೂವತ್ತೈದು ಹೇಳ್ತಿದ್ದೀರಾ?
ಹೌದು.
ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ಹೌದು.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ.
ಗಾಡಿ ಅದು ಹಿಂದ್ಗಡೆ ತೊಟ್ಟಿನ ಎಕ್ಸ್ಟ್ರಾ ಲಾಂಗ್ ಮಾಡಿರೋದು.
ನೀವು ಮಾಡಿರೋದಾ?
ಹಾ, ಅದು ನಾನು ಮಾಡಿರೋದು, ಎಕ್ಸ್ಟ್ರಾ ಲಾಂಗ್ ಮಾಡಿಸಿರೋದು ಅದು.
ಹಾ ಹಾ ಹಾ
ಗಾಡೀಲಿ ಒಂದು ರೂಪಾಯಿ ಕೆಲಸ ಇಲ್ಲ.
ಹೌದಾ?
ಅದು ಬೇಕಾದ್ರೆ ಶೋರೂಮಲ್ಲಿ ತೋರಿಸ್ಕೊಂಡ್ ಬರಲಿ ಅವರು.
ಹಾ.
ಏನಾರ ಒಂದು ರೂಪಾಯಿ ಕೆಲಸ ಇದ್ರು ನಾನು ಮಾಡಿಸ್ಕೊಡ್ತೀನಿ.
ಈಗ ಎಷ್ಟಂದ್ರೆ ನಾಲ್ಕು
ನಾಲ್ಕು ಮೂವತ್ತೈದು ಹೇಳ್ತೀನಿ.
ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ನೆಗೋಷಿಯಬಲ್.
ಹ್ಮ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ ಆಯ್ತು.
Thank you.